ಯಾರ್ದಿದು?
ಸ್ವಲ್ಪ ಬ್ಯಾಕ್ ಹೋಗಿ, ಬ್ಯಾಕ್ ಹೋಗಿ, ಕ್ಯಾಮ್ರಾಮನ್ಸ್ ಬ್ಯಾಕ್ ಹೋಗಿ, ಸ್ವಲ್ಪ ಹಿಂದೆ ಹೋಗಿ.
ಅಣ್ಣ, ಸ್ವಲ್ಪ ಹಿಂದೆ ಹೋಗೋಣ, ಸ್ವಲ್ಪ ಸ್ವಲ್ಪ ಹಿಂದೆ ಹೋಗಿ. ಹಿಂಗ್ ಹಿಂಗ್ ತಗೊಳಕ್ಕಾಗಲ್ಲ ನನಗೆ.
ಆಯ್ತು, ಆ ತರ ಇಲ್ಲ.
chikkanna ಹೇಳಿ, ಇಷ್ಟು ವರ್ಷಗಳ ಕನಸು ಈಡೇರಿದೆ.
ಅಲ್ಲಿ ನಾನೆಲ್ಲ ಫಸ್ಟ್ ಇವ್ರುಗಳು ಹೇಳ್ಬಿಡ್ಲಿ, ಯಾಕಂದ್ರೆ ನಾವು ಅವಾಗಿಂದ ಮಾತಾಡಿದೀವಿ.
ಸರ್, ನೀವು
Thank you so much. But ನಾನು ಮಾತಾಡ್ತಾನೆ ಇದ್ದೀನಿ, ಮಾತಾಡಿದ್ದೀನಿ. ಏನಿದ್ರು ನಮ್ಮ ನಮ್ಮ ಸ್ನೇಹಿತರುಗಳು ಮಾತಾಡ್ಬೇಕು, ಇವ್ರು ಮಾತಾಡ್ತಾರೆ, ಆಮೇಲೆ ಮಾತಾಡ್ತಾರೆ.
chikkanna, ಈ ಕಡೆ ಕ್ಯಾಮ್ರಾ ನೋಡ್.
ಹೇಳಿ ಹಾ, ನೀವು ಶುರು ಮಾಡಿ.
ವಿನೋದ್ ಸರ್, ವಿನೋದ್ ಸರ್.
ವಿನೋದ್ ಸರ್, ಈ ಕಡೆ ಸರ್, ಈ ಕಡೆ
ನಮ್ಮ ಚಿಕ್ಕು ಬಹಳ ನಮ್ಮ ಆತ್ಮೀಯ ಸ್ನೇಹಿತರಾದ ನಮ್ಮ chikkanna ಅವರು ಫುಲ್ ಎರಡು ಎರಡೂವರೆ ಟೂ ಅವರ್ಸ್ ಅಲ್ಲ, two and half hours ಇತ್ತು cinema. Two and half hours carry ಮಾಡ್ತಾರೆ ಸಿನಿಮಾನ. ಇವು ಭಾಳ ಬ್ಯೂಟಿಫುಲ್ ಆಗಿ ಕ್ಯಾರಿ ಮಾಡಿದ್ದಾರೆ. ಬೀಟ್ ಫೈಟ್ ಆಗಲಿ, ಡ್ಯಾನ್ಸ್ ಆಗಲಿ, ಅಥವಾ ಆ್ಯಕ್ಟಿಂಗ್ ಅಲ್ಲಾಗಲಿ, ಅದು ಎಷ್ಟೇ ನಗ್ಸಿದ್ರು ಅಷ್ಟು ಅಳಿಸ್ತಾರೆ. ಅಷ್ಟು ಇಮೋಷ್ನಲ್ ಸೀನ್ಸ್ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರೊಡಕ್ಷನ್ ಕಾಸ್ಟ್ ಉಮಾಪತಿ ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ಅವರು ಇವರು ಭಾಳ ಸಪೋರ್ಟ್ ಕೊಟ್ಟು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಸಿನಿಮಾ ಎಂಟರ್ಟೈನ್ಮೆಂಟು, ಎಲ್ಲೂ ಒಂದೇ ಒಂದು ನಿಮಿಷನೂ ಕೊರತೆ ಆಗಲ್ಲ, ಚೆನ್ನಾಗಿ ಮಾಡಿದ್ದಾರೆ. upadhyaksha ಆ, ಗೆದ್ದಿದೆ. ಆ್ಯಂಡ್ ನಮ್ಗೆ ಭಾಳ ಖುಷಿ ಆಗ್ತಿದೆ. chikkanna ಅವ್ರು ಭಾಳ ಚೆನ್ನಾಗಿ ಮಾಡಿದ್ದಾರೆ.
Yes sir. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇಷ್ಟು ವರ್ಷ ಏನ್ chikkanna ಅವರು ಲೈಕ್ ಎಂಟರ್ಟೈನ್ ಮಾಡ್ತಾ ಬಂದಿದ್ರು ಲೈಕ್ ಕಾಮಿಕಲ್ ವೇ ಅಲ್ಲಿ, ಈ ಸಿನಿಮಾದಲ್ಲಿ ನಮ್ಮ ಯೂತ್ಸ್ಗಾಗಿರ್ಬೋದು, ಯಂಗ್ಸ್ಟರ್ಸ್ಗಾಗಿರ್ಬೋದು, ಹೊಸ ನಮ್ಮ ಇಂಡಸ್ಟ್ರಿಗೆ ಒಳ್ಳೆ ಲವರ್ ಬಾಯ್ ಸಿಕ್ಕಿದ್ದಾರೆ. ಜೊತೆಗೆ ಒಂದು ಒಳ್ಳೆ ಕ್ಯೂಟ್ ಪೇರು ಇಬ್ರು, ಹೀರೋ ಮತ್ತೆ ಹೀರೋಯಿನ್. ಆದಷ್ಟು ಬೇಗ ಮದುವೆ ಆಗ್ಲಿ. ಸಿನಿಮಾ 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 ಹೇಳಿದ್ರು, ರಿಯಲ್ ಲೈಫ್ ಅಲ್ಲಿ ಇದೆಯಾ? ಸೊ ಇಲ್ಲ, ಕಂಪ್ಲೀಟ್ ಆಗಿ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ. chikkanna ಬ್ರೋಗೆ ತುಂಬಾ ಒಳ್ಳೇದಾಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಪ್ರತಿಯೊಬ್ಬರು ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ ಅಂತ ಕೇಳ್ಕೊಂತೀನಿ ಸರ್. Thank you.
Abhi sir, sir ಹೇಳಿ ಸರ್, ಸಿನಿಮಾ ಹೆಂಗಿತ್ತು? ಆ, ನಿಮ್ ಗೆಳೆಯರಿಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ,
ಸೂಪರ್. ಆ ಗಣರಾಜ್ಯೋತ್ಸವದ ದಿವಸ ನಮ್ಮ ಡೈರೆಕ್ಟರ್ ಅನಿಲ್ ಒಂದು ಒಳ್ಳೆ ಗಿಫ್ಟ್ ಕೊಟ್ಟಿದ್ದಾರೆ. ಸಿನಿಮಾ ಬಹಳ ಮಜವಾಗಿದೆ, ತುಂಬಾ ಫಾಸ್ಟ್ ಆಗಿದೆ. ಆಕ್ಚುಲಿ ಫಸ್ಟ್ ಹಾಫ್ ತುಂಬಾ ಚೆನ್ನಾಗಿದೆ ಅಂತ ಚಿಕ್ಸಿಗೆ ನಾನು ಹೇಳ್ತಿದ್ದೆ, ಬಟ್ ಸೆಕೆಂಡ್ ಹಾಫ್ ಅದಕ್ಕಿಂತ ಸೂಪರ್ ಆಗಿದೆ. ಅಂಡ್ ಚಿಕ್ಕುಗೆ ಇದು ಒಂದು ಪರ್ಫೆಕ್ಟ್ ಸಿನಿಮಾ. ಅಂಡ್ ಅವರು ಹೀರೋ ಆಗಿ ಈ ಸಿನಿಮಾಲ್ ಕಾಣಿಸ್ಕೊಂತಿರೋದು ನಮ್ಗೆಲ್ಲರೂ ಬಹಳ ಸಂತೋಷ. ಈ ಸಿನಿಮಾ ನೋಡಿ ಸಖತ್ ಮಜಾ ಇದೆ.
ಡ್ಯಾನ್ಸ್ ಕೂಡ ಮಾಡಿದ್ದಾರೆ, ಸೊ ಹೆಂಗ್ ಅನ್ಸ್ತು ನಿಮ್ಗೆ?
ಬರೀ ಡಾನ್ಸ್ ಮಾಡಿಲ್ಲ, ಡಾನ್ಸ್ ಸಖತ್ ಮಾಡಿದ್ದಾರೆ. ಸೊ ನಾವೆಲ್ಲ ಸ್ವಲ್ಪ ಡಾನ್ಸ್ ಬರುತ್ತೆ ಅನ್ಕೊಂಡಿದ್ವಿ, ಈಗ ನಮಗೆ ಕಾಂಪಿಟೇಷನ್ ಚಿಕ್ಕನು ಕೊಡ್ತಿದ್ದಾರೆ.
ಓಕೆ
thank you ಮಾ, thank you.
Pranav,
ನಮ್ಮ ಸಿನಿಮಾ ಎರಡು ಕಾಲ್ ಅವರು ಹೋಗಿರೋದೇ ಗೊತ್ತಾಗಿಲ್ಲ. chikkanna ಅಂತೂ ಡ್ಯಾನ್ಸ್ ಆಗಿರ್ಲಿ, ಆಕ್ಟಿಂಗ್ ಆಗಿರ್ಲಿ, ಎಲ್ಲ ಸಖತ್ತಾಗಿ ಮಾಡಿದ್ದಾರೆ.
ಲೋಗೋ ಡೌನ್ ಇಡಿ.
ಆ, ಯಾವ ಹೀರೋಕ್ಕಿಂತ ಕಮ್ಮಿ ಎಲ್ಲ chikkanna ಅಂತ ಗ್ಯಾರಂಟಿ ಹೇಳ್ಬೋದು. ಎಲ್ಲರೂ ಬನ್ನಿ, ಎರಡು ಕಾಲ್ ಅವರು ತುಂಬಾ ನಕ್ಕಿ ಮಜಾ ಮಾಡ್ತೀರಾ ಸಿನಿಮಾನ. ಬ್ರದರ್.